ಸರ್, ಇಷ್ಟೆಲ್ಲ ಈಗ ಕೋಟ್ಯಾಧಿಪತಿ ನೀವು, ಆ್ಯಕ್ಚುಲಿ 50 ಲಕ್ಷಕ್ಕೋಸ್ಕರ ಯಾಕೆ Bigg Boss ಮನೆ ಒಳಗಡೆ ಹೋದ್ರಿ ಅಂತ?
ಸರ್, ನಾನು ದುಡ್ಡೇ ಇಸ್ಕೊಂಡಿಲ್ಲ ಸರ್.
ಹಾಂ.
ಸರ್, ಸೀಸನ್ 1ರಿಂದ 12ವರೆಗೂ ಎಲ್ಲ ಪೇಮೆಂಟ್ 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 ಪೇಮೆಂಟ್, ಒಳಗಡೆ ಎಲ್ಲ ಬರೀ ಪೇಮೆಂಟ್ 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 ಅಂತ ಮಾತಾಡಿದ್ದಾರೆ.
ಹ್ಞೂ
ನಾನು ಇವತ್ತು ನನ್ನ ಅಕೌಂಟ್ಗೆ ₹1 ಬಂದಿಲ್ಲ.
ಹ್ಞೂ ಓಕೆ.
ಫಸ್ಟ್ 2-3 ದಿವಸ ಮುಂಚೆ ಹಾಕಕ್ಕೆ ಬಂದರು.
ಹಾಂ.
ಅವಾಗೇನೋ ನಂದು ಪ್ರಾಬ್ಲಮ್ ಆಗಿತ್ತು, ಅಕೌಂಟದ ಲಿಂಕ್ ಏನೋ ಮಾಡಿಸಿರಲಿಲ್ಲ.
ಓಕೆ.
ಅದು ಲಿಂಕ್ ಮಾಡಿಸಿ ಅಂದರು.
ಹ್ಞೂ
ಯಾಕೆ ಪೇಮೆಂಟ್ ಇಂಟ್ರೆಸ್ಟ್ ಇಲ್ವಾ ಅಂದರು. ಸರ್, ನಾನು ಪೇಮೆಂಟ್ಗೋಸ್ಕರ ಹೋಗ್ತಾ ಇಲ್ಲ ಸರ್, ಹೆಸರು ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಸರ್, ನಾನು ನೀವು ಪೇಮೆಂಟ್ ಕೊಡದೇ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ
ಈಗ ಬಂದು ಒಂದೂವರೆ ದಿವಸ ಆಗ್ತಾಯಿದ್ರು ನಾನು ಅವ್ರಿಗೆ ಪೇಮೆಂಟ್ ಬಂದಿಲ್ಲ, ಯಾವಾಗ ಹಾಕ್ತೀರಾ, ಕೊಡ್ತೀರಾ ಇಲ್ವಾ ಕೇಳೇ ಇಲ್ಲ, ಕೇಳೋದೂ ಇಲ್ಲ.
ಹ್ಞೂ ಅದು ಕೇಳಿಲ್ಲ, ಆ ವಿಷಯನೇ ಕೇಳಿಲ್ಲ. ಹ್ಞೂ ಓಕೆ.
ಕೊಟ್ಟರೆ ಇಸ್ಕೊಳ್ತೀನಿ, ಇದವ್ರು ಕೇಳೋದೇ ಇಲ್ಲ. ಯಾಕಂದ್ರೆ ನನಗೆ ಹೆಸರು ಆ ಲೆವೆಲ್ಗೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಯಾಕಂದ್ರೆ ನಾನು ಅಷ್ಟು ಚಾನಲಲ್ಲಿ ಬಂದಿದ್ರು ನನ್ನದೇ ಆದ ಫಂಕ್ಷನ್ಗೆ ಹೋದಾಗ ಮಾತ್ರ ರೆಕಗ್ನೈಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ನಾಯ್ದು ಬೇರೆದು ಆ ಥರ ಹೋದಾಗ ನಾನು ಬರ್ತಿದ್ದೀನಿ ಅಂತ ಗೊತ್ತಾಗಿದ್ದರೆ ಮಾತ್ರ ಮಾಡ್ತಾಯಿದ್ರು.
ಹ್ಞೂ
ಆದರೆ ಈ ಬಿಗ್ ಬಾಸಿಂದ ನಿನ್ನೆ 2 ದಿವಸ ಆಗಿ ಸ್ನಾನ ಮಾಡಿ ಹೋಟ್ಲು ರೂಮಿಂದ ಮನೆಗೆ ಬಿಡ್ತಾಯಿದ್ರು.
ಹ್ಞೂ ಹ್ಞೂ
ಹೋಗ್ತಾ ಇದ್ರೇ ತಲೆಗೆಣ್ಣೆ ಹಾಕ್ಕೊಂಡು ನಿದ್ದೆ ಇಲ್ಲದೆ ಗಬ್ಬಾಗಿ ಹಳೆ ಬಟ್ಟೆ ಹಾಕ್ಕೊಂಡು ಹೋಗ್ತಾಯಿದ್ರು. ಸಾರ್ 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 ಅಂತ ಮಾತಾಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ರೆಕಗ್ನೈಸ್ ಸಿಕ್ಕಿದ್ದೆ ನನಗೆ ಬಿಗ್ ಬಾಸಿಂದ.
ನಿಮಗೆ ಅಷ್ಟು ಸಾಕಾಯ್ತಾ? ಅಂದರೆ 18 ಡೇಸ್ ಸಾಕಾ?
ಅಷ್ಟೇ, ಹೆಸರು ಬಂದರೆ ಸಾಕು ಜನ ನನಗೆ ಸರ್, ಸರ್ ಇದೊಂದು ಚಾಲೆಂಜ್ ಮಾಡ್ತೀನಿ ಸರ್.
ಇನ್ನೂ ಜಾಸ್ತಿ ದಿನ ಇದ್ದರೆ ಇನ್ನೂ ಬರ್ತಿರೋದಲ್ಲ ಸರ್? ಹ್ಞೂ
ಸೀಸನ್ 1ರಿಂದ 12ವರೆಗೂ ವಿನ್ನರ್ಗೂ ಚಾಲೆಂಜ್ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು 3 ವಾರಕ್ಕೆ ಸೋತ್ ಬಂದಿದ್ರು ಈ ಸಲ ವಿನ್ನರ್ಗೂ ಹಳೆ ವಿನ್ನರ್ಗಿಂತ ತ್ರಿಬ್ಬಲ್ ಬೆಳೆ ಬೇಯಿಸ್ಕೊತೀನಿ, ತ್ರಿಬ್ಬಲ್ ಹೆಸರು ಮಾಡ್ಕೊತೀನಿ.
ಹ್ಞೂ ಓಕೆ. ಹ್ಞೂ
ಇದನ್ನು ನಾನು ಚಾಲೆಂಜ್ ಮಾಡ್ತೀನಿ ಸರ್. ಅಂದರೆ ಅವ್ರಿಗಿಂತ ವಿನ್ನರ್ಗಿಂತ ಫೇಮಸ್ ಆಗ್ತೀನಿ ಬಿಗ್ ಬಾಸಿಂದ.
ಓಕೆ.
ಸೋತಿದ್ದೀರಾ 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 ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ
ನಾನು ಇದ್ದಿದ್ದು 3 ವಾರದಿಂದನೇ ಅವರೆಲ್ಲರಿಗಿಂತ ಟಾಕ್ ಆಫ್ the town ಆಗ್ತೀನಿ.
ಓಕೆ.
ಇದನ್ನು ಚಾಲೆಂಜ್ ನಾನು ಮಾಡ್ತೀನಿ ನಿಮಗೆ.